ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಬಂತು ಭರ್ಜರಿಯಾದಂಥ ಗುಡ್ ನ್ಯೂಸ್. ಇವತ್ತು ರಾಜ್ಯ ಸರ್ಕಾರದಿಂದ ಯಾರು ಇಪ್ಪತ್ತೆರಡನೇ ಕಂತಿಗಾಗಿ ಕಾಯ್ತಾ ಇದ್ದಂಥ ಫಲಾನುಭವಿಗಳಿಗೆ ಇವತ್ತು ಸರ್ಕಾರದಿಂದ ಒಂದು ಹೊಸ ಅಪ್ಡೇಟ್ ಬಂತು. ಹೌದು ಸ್ನೇಹಿತರೆ, ಇವತ್ತು ಗೃಹಲಕ್ಷ್ಮಿಯರು ಏನು ಕಾಯ್ತಾ ಇದ್ರು ನಮಗೆ ಇಪ್ಪತ್ತೆರಡನೇ ಕಂತು ಬಂದಿಲ್ಲ ಅಂತ, ಅವರಿಗೆ ಇವತ್ತು ಇಪ್ಪತ್ತೆರಡನೇ ಕಂತು ಬಿಡುಗಡೆ ಆಗ್ತಾ ಇದೆ. ಇವತ್ತು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ. ಯಾವ ಯಾವ ಜಿಲ್ಲೆಗೆ ಜಮಾ ಆಗುತ್ತೆ ಅಂತ ನಾನು ತಿಳಿಸ್ಕೊಡುತ್ತಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಪ್ಪತ್ತೊಂದನೇ ಕಂತು ಈಗ ಆಲ್ರೆಡಿ ಎಲ್ಲ ಫಲಾನುಭವಿಗಳಿಗೆ ಈಗ ಜಮಾ ಆಗಿರುವಂಥದ್ದು. ಇಪ್ಪತ್ತೆರಡನೇ ಕಂತು ಕೂಡ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಈಗ ಆಲ್ರೆಡಿ ಕೆಲವು ಫಲಾನುಭವಿಗಳಿಗೆ ಜಮಾ ಆಗಿದೆ. ಆದರೆ ಇವತ್ತು ಯಾವ ಯಾವ ಜಿಲ್ಲೆಯವರಿಗೆ, ಯಾವ ಜಿಲ್ಲೆಯ ಫಲಾನುಭವಿಗಳಿಗೆ ಇವತ್ತು ಹಣ ಜಮಾ ಆಗ್ತಾ ಇದೆ ಅಂತ ನೋಡೋದಾದರೆ ನೋಡಿ ಸ್ನೇಹಿತರೆ, ಮೊದಲಿಗೆ ಬಂದು ಬಾಗಲಕೋಟೆ ಜಿಲ್ಲೆಯವರಿಗೆ ಇವತ್ತು ಗೃಹಲಕ್ಷ್ಮಿಯ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಮತ್ತು ಬೆಳಗಾವಿ ಬೆಳಗಾವಿಯಲ್ಲಿ ಇದ್ದಂಥ ಫಲಾನುಭವಿಗಳಿಗೂ ಕೂಡ ಇವತ್ತು ಹಣವನ್ನು ಜಮೆ ಮಾಡ್ತಾ ಇದ್ದಾರೆ. ಮತ್ತು ಚಾಮರಾಜನಗರದವ್ರಿಗೂ ಕೂಡ ಇವತ್ತು ಗೃಹಲಕ್ಷ್ಮಿಯ ಇಪ್ಪತ್ತೆರಡನೇ ಕಂತು ಜಮೆ ಆಗ್ತಾ ಇದೆ.
ಮೈಸೂರು ಜಿಲ್ಲೆಯವರೆಗೂ.
ಮತ್ತು ಮೈಸೂರು ಜಿಲ್ಲೆ ಕೂಡ ಇವತ್ತು ಹಣ ಜಮಾ ಆಗ್ತಾ ಇರುವಂಥದ್ದು. ಮತ್ತು ಕೊಡಗು ಕೊಡಗು ಜಿಲ್ಲೆಯವರಿಗೂ ಕೂಡ ಇವತ್ತು ಗೃಹಲಕ್ಷ್ಮಿಯ ಇಪ್ಪತ್ತೆರಡನೇ ಕಂತು ಅವ್ರಿಗೂ ಕೂಡ ಇವತ್ತು ಜಮೆ ಆಗ್ತಾ ಇದೆ. ಮತ್ತು ತುಮಕೂರು ಜಿಲ್ಲೆಯವರಿಗೂ ಕೂಡ ಇವತ್ತು ಇಪ್ಪತ್ತೆರಡನೇ ಕಂತು ಜಮೆ ಆಗ್ತಾ ಇದೆ. ಮತ್ತು ಬಳ್ಳಾರಿ ಜಿಲ್ಲೆಯವರಿಗೂ ಕೂಡ ಇವತ್ತು ಹಣ ಜಮಾ ಆಗ್ತಾ ಇದೆ. ಮತ್ತು ಬೀದರ್ ಡಿಸ್ಟಿಕ್ನವರಿಗೂ ಕೂಡ ಇವತ್ತು ಇಪ್ಪತ್ತೆರಡನೇ ಕಂತು ಅವ್ರ ಖಾತೆಗೆ ಸೇರಲಿದೆ. ಇಷ್ಟು ಜಿಲ್ಲೆಗೆ ಇವತ್ತು ಲಿಸ್ಟ್ನಲ್ಲಿ ಇದ್ದಂಥ ಜಿಲ್ಲೆಗಳು ಇವತ್ತು ಹಣ ಸ್ವೀಕಾರ ಮಾಡ್ತಾರೆ. ಎಲ್ರಿಗೂ ಬರುತ್ತಾ ಅನ್ನೋದಾದರೆ ಎಲ್ರಿಗೂ ಬರೋದಿಲ್ಲ, ಕೆಲವೊಂದಿಷ್ಟು ಜನರಿಗೆ ಇವತ್ತು ಕ್ರೆಡಿಟ್ ಆಗುತ್ತೆ. ನಾನು ಹೇಳಿರುವಂಥ ಎಲ್ಲ ಜಿಲ್ಲೆಗ ಜಿಲ್ಲೆದವ್ರಿಗೂ ಪೂರ್ತಿ ಕ್ಲಿಯರ್ ಹಂಡ್ರೆಡ್ ಪರ್ಸೆಂಟ್ ಜಮಾ ಆಗೋದಿಲ್ಲ. ಕೆಲವೊಂದಿಷ್ಟು ಫಲಾನುಭವಿಗಳು ಉಳಿದೇ ಉಳಿತಾರೆ, ಎಲ್ಲರಿಗೂ ಕೂಡ ಆಗೋದಿಲ್ಲ. ಎಷ್ಟು ಜನರು ಆಗ್ತಾರೆ, ಇವತ್ತು ಯಾರಿಗೆಲ್ಲ ಜಮಾ ಆಗುತ್ತೆ ದಯವಿಟ್ಟು ಕಮೆಂಟ್ ಮುಖಾಂತರ ದಯವಿಟ್ಟು ತಿಳಿಸಿ. ಯಾರಿಗಾದರೂ ಬಂದರೆ ದಯವಿಟ್ಟು ನಾವು ಈ ನಾ ಹೇಳಿದಂಥ ಜಿಲ್ಲೆಯವ್ರು ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.